ಅರ ಕುಳ್ಳ ನೋಡು. ಹಾ, ಎಷ್ಟಿ ಏನು ಚೆನ್ನಾಗಿ ನೋಡ್ಕೊತಾನೆ, ಕೂಸಿ ಚೆನ್ನಾಗಿ ನೋಡ್ಕೊಳಕ್ಕಿಲ್ಲ. ನೋಡಿದ್ರೆ ಹೊಟ್ಟೆ ಉರಿತದೆ ನನಗೆ. ಅಷ್ಟ್ರ ಮಟ್ಟಿಗೆ ನೋಡ್ಕೊತ ಕೂತವನೆ. ಅದ್ರ ಮಧ್ಯೆ ಅವ್ನ ಕೆಲಸನೂ ಹೇಳಕ್ಕಿಲ್ಲ, ಏನೂ ಇಲ್ಲ. ತಾನೇ ನೀರ್ನ ಹಿಡ್ದವನೆ ಕಡೈಕೆ, ಎಡ್ತಿ ಕೈ ಹಿಡಿಸ್ತಾರೆ ಅಂದ್ಬಿಟ್ಟು. ಕನಕ ನಾನೇ ಹೇಳೋದಂತಿದೆ. ಮತ್ತೆ ಆಮೇಲೆ ಏನಾರು ಮಾರ್ಕೊಂಡು ಹೋದ್ರುವೆ ಮಾಲನ್ನ ಮಲ ಏನಾರು ತಕೊಂಡಿ ಅಂತಾನೆ. ಆಮೇಲೆ ಬಾಳೆಹಣ್ಣು ಮಾರ್ಕೊಯ್ತಿರಕ್ಕೆ ಬಾಳೆಹಣ್ಣು ತಿಂದಿಯ ತಕೊಡ್ತೀನಿ ಅಂತಿದ್ದ. ಆ ಪೆದ್ ಮುಡಿಯೋದು ಬೇಡ ಅಂತು. ನಾನಾಗಿದ್ರೆ ಹೀರೋನೇ ತಕ ತಕೋ ತಕೋ ಅನ್ಕೊಂಡು ಎಲ್ಲ ತೆಗ್ಸ್ಕೊಂಡು ಚೆನ್ನಾಗಿ ಗೊಳಕೊಂಡು ಗೊಳಕೊಂಡು ನುಂಗನು. ಏನು ಬೇಡ ಬೇಡ ಅಂತದೆ ಕನಕ. ಇನ್ನು ಸುಮ್ ಕೂತ್ಕೋ. ಯಾರಂದ್ರು ನಿನ್ಗೆ ಪೆದ್ದಿ ಅವಳು? ಅವನ್ ಪೆದ್ನ ಅವನು ಜಾಣ. ಸುಮ್ಮನೆ ತಕೊಡೋರು ತೆಗೆದು ಕೊಡ್ತಾರೆ ಮುಂದಕ್ಕೆ. ತಿಂದಿ ತಿಂದಿ ಅಂದ್ರೆ ತಿನ್ನಕ್ಕಿಲ್ಲ ಅಂದೆ ಅಂದ್ಬಿಟ್ಟು ಹಂಗ್ ಕೇಳೋದು. ಪೆದ ಮುಂಡೆದು ಎಡ್ತಿ ಹಂಗ ಪೆದ್ದಿ ಅಂತ ಗೊತ್ತಲ್ಲ, ಆ ಪೆದ ಮುಂಡೆದು ಬೇಕು ಅಂತದ ಬೇಡ ಅಂತ ಅಂತದ ಅಂದ್ಬಿಟ್ಟೆ ಅಂತ ಕೇಳೋದು. ಇಲ್ಲ ಕನಕ, ನಿಜವಾಗ್ಲೂ ಜೋಬಲ್ಲಿ ದುಡ್ಡು ತೆಗಿತಿದ್ದೆ ನಾನೇ ನೋಡಿವ್ನಿ. ಆ ಸುಮ್ಮನೆ ನಮ್ಗೆ ಉರ್ಸಕ್ಕೆ ಎಡ್ತಿ ಅವನೇ ಸಾಕ್ಬಾರ ಸಾಕ್ಬಿಡ್ತಾನಲ್ಲ, ಅದಕ್ಕೆ ನಮ್ ನೋಡ್ಕೊಂಡು ಉರ್ಸ್ಕೊಳ್ಳಿ ಅಂತ ಹಂಗ್ ಮಾಡೋದು. ನಮ್ಗೆ ಅಂದಿರಾಗಿದ್ರೆ ತಕೋ ಅಂತನ್ನಾರ, ತಕೊಡಿ ತಕೊಡಿ ಅಂದ್ರೂ ನಮ್ದಿಕ್ ನೋಡಕ್ಕಿಲ್ಲ ಅವರು. ಗೊತ್ತಾಗ್ತ ಆಮೇಲೆ ಯಾರು ಬಂದ್ರೆ ಕೇಳ್ಬಿಡ್ತಾರೆ ಅಂದ್ಬಿಟ್ಟು ಉತ್ಕೊಬಿಡ್ತಾರೆ. ನೋಡು ಹೆಂಗ್ ಬುದ್ಧಿ ಕಲ್ಸಿದನು. ನಮ್ ಗಂಡದಿರು ಬರೀ ಗೇದು ಗೇದು ಬರೀ ಅವ್ವ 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 ಅವನ್ ಮಾತು ಕಟ್ಕೊಂಡೆ ಬಿದ್ದವೆ ಮುಂಡೆವು, ದರ್ದ್ರ ಮುಂಡೆವು. ಕಾಲು ಕಿರಿಯ ತಮ್ಮನ ಬುದ್ಧಿ ಕಲಿತಿದ್ರೆ ಇವರು ನಾವೇ ಕೆಲ್ಸ ಈ ಇಟ್ಟು ಬೇಯಿಸ್ಕೊಂಡು ಬೇಯಿಸ್ಕೊಂಡು ಉರ್ಸಾಗಲ್ಲ ಇಟ್ಟು ಬೇಯಿಸ್ಕೊಂಡು ಬೇಯಿಸ್ಕೊಂಡು ಸಾಯವ ನಾವು. ನಾವೆಲ್ಲೋ ಇರೋವು. ನಮ್ಮ ಹೆಡ್ತಿರ ಮಕ್ಕಳನ್ನ ಚೆನ್ನಾಗಿ ಇಸ್ಕೊತೀವಿ ಅಂತ ಅಂದಿದ್ರೆ ಏನ್ ಮಾಡಿ ಕನಕ ನೀನ್ ಹೇಳೋದು ನಿಜನೇ. ನತ್ನಕ ನತ್ನಕ ಗೊತ್ತಾಯ್ತದ ಬೊಗ್ಳು ಸನಿ ಅಲ್ಲೆಲ್ಲ ವಟ ವಟ ಅಂದು ಇಲ್ಲಿ ನಮ್ತಕ್ಕೆ ಥೂ ತಲೆ ತಿಂದಾಗ್ತದೆ ಮುಡಿಯೋದು. ಏನು ಗೊತ್ತು ಕೆವಡಮ್ಮನ ಜೊತೆ ಹಂಗ ಅನ್ಬೇಡ. ಅವಮ್ಮ ಜಗಳಕ್ಕೆ ಬತ್ತಳ ಕೆವಡಮ್ಮ. ಈ ಮುಂದೆ ಮಗ್ಳು ಎತ್ಕೊಬಿಟ್ಟವಳಲ್ಲ. ಏನ್ ನೆಟಗ್ನಾರ ಒಂದು ಒಕ್ತಾರ ಮಾಡಕ್ ಬರಕಿಲ್ಲ, ಮನೇಲಿ ಒಂದು ಕಾಪಿ ಕಾಯ್ಸಕ್ ಬರಕಿಲ್ಲ, ಒಂದು ಅಕ್ಕಿ ಕಾಯ್ಸಕ್ ಬರಕಿಲ್ಲ, ಒಂದು ಬಿಸಿ ನೀರು ಕಾಯ್ಸಕ್ ಬರಕಿಲ್ಲ, ಒಂದ್ ಮನೆಗೆ ಕಸ ಗುಡ್ಸಕ್ ಬರಕಿಲ್ಲ. ಆ ಮುಂಡೆದ್ ಕೇಳದ ನಾವೇ ಮಾಡ್ಕೋಬೋದು ಕೆಲಸವ. ಹಂಗ್ರಂಪ ಮಾಡ್ತದೆ. ಅದ್ನ ಏನು ಹೊಲಾಡೋದಿಕ್ಕತ್ತಾಳೆ ಕೆವಡಮ್ಮನು ಮಾವನುವೆ. ಮಾವನಿಗೆ ಬದ್ಲಾಗ್ಬಿಡ್ತು. ಏನು ಮಗಳು ಒಂದು ಪಿಕ್ಚರ್ ನೋಡಕ್ ಹೋಗೋಳೆ ಅಂದ್ಬಿಟ್ಟು ಊರವ್ರಿಗೆಲ್ಲ ಹೇಳ್ಕೊ ಹೋಗೋಳೆ, ನನ್ನ ಮಗ ನನ್ನ ಮಗಳನ್ನ ಪಿಕ್ಚರ್ ಕರ್ಕೊಂಡೋದ ಪಿಕ್ಚರ್ ಕರ್ಕೊಂಡೋದ ಅನ್ಕೊಂಡು ಊರಿಗೆಲ್ಲ ತಂಪಡಿ ತಗೊಂಡು ಸಾರ್ಕ ಬಂದ್ರೆ ಅಯ್ಯೋ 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 ಪೇಪರ್ಗೊಂದು ಹಾಕ್ಸಿಲ್ಲ ಅಷ್ಟೇ, ಇನ್ನೆಲ್ಲಕ್ಕೂ ಹೇಳ್ಕೊ ಬಂದ್ಬಿಟ್ಟವಳೆ. ಅಯ್ಯೋ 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 ಆ ಪೆದ್ದಿ ಕಮ್ಮಿಯೇ? ಅವನು ಆ ಕುಳ್ಳ ಕೊಳ್ಳೆಗಾಲ ಕೆಲಸ ಅವನನ್ ಕಡಿಮೆನಾ? ಅಷ್ಟೊತ್ತಲ್ಲಿ ಕರ್ಕೊ ಬಂದಾನೆ. ಅಯ್ಯೋ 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 ಏನು ಯಾಕಂಗ ಆಡೋರು ನಮ್ಗಂತೂ ಗೊತ್ತಿಲ್ಲ. ನತ್ನಕ ನತ್ನಕ ಏನು ಬೊಗ್ಳು ಅದೇ ಯಾಕೆ ನತ್ನಕ ನತ್ನಕ ಅಂದಿ? ನನ್ನ ಹೆಸರು ರತ್ನಿ ಅಂತ, ನತ್ನಿ ಅಲ್ಲ. ಮಾತಾಡಿದ್ರು ನನ್ನ ಟಚ್ ಕಟ ಕರಿ, ಇಲ್ಲಾಂದ್ರೆ ಬಾಯಿ ಮುಚ್ಕೊಂಡಿರು. ಸುಮ್ಮನಿದ್ದಕ್ಕ ನೀನು. ಓ ನಾನೇನು ಮಾತಾಡ್ತಿದ್ದೆ ನೀನು ಗಗ್ಗಗ್ಗು ಹಂಗ್ ಅನ್ಬೇಡ ನನ್ನ. ಏನು ಹೇಳೋದು ಏನು? ಅದು ಅದು ನಾನು ಅಗ್ಗೆ ಮದದ್ನೆಲ್ಲಾನು ಕತ್ಕೋಬೇಕಂತೆ, ಅದಕ್ಕೆ ನತ್ನಕ್ಕ ಎಲ್ಲಾನು ಕತ್ಕೊತದೆ ಹೋಗು ಅಂತ ನಮ್ಮಮ್ಮ ಹೇಳ್ತು, ಅದಕ್ಕೆ ಬಂದೆ. ಏನ ಯಾರು ಹೇಳ್ಕೊಡೋದು?
ನನ್ ಕಷ್ಟ ನನ್ಗೆ, ನಿನ್ಗೆ ಅವಳಿಗೆ ಹೇಳ್ಕೊಡನೆ. ಹೋಗ್ ನಿಮ್ಮ ಅಮ್ಮನ ಕೈಲಿ ಹೇಳ್ಸ್ಕೋಗು. ಅಮ್ಮನೇ ಹೇಳಿದ್ದು, ಏನಾದ್ರು ಹೇಳ್ಕೊಡಕ್ಕಿಲ್ಲ ಅಂದ್ರೆ ನನ್ನ ತಾಯಿ ನಾನ್ ಬರ್ತೀನಿ ಮಾಡ್ತೀನಿ ಅಂತ ಅಮ್ಮನೇ ಹೇಳಿದ್ದು. ಅದೇನಾದ್ರು ಹೇಳ್ಕೊಡತ್ತಾಗೆ ನಾನ್ ಬಾ, ನಾನು ಹೇಳ್ಕೊಡ್ತೀನಿ ಬಾ. ತಾರ, ನೀನ್ ಹೇಳ್ಕೊಟ್ಟಿಯ ಅಡಿಗೆ? ಅಯ್ಯೋ ಶಿವ, ಕಾಕ ನನ್ಗೆ ಅಡಿಗೆ ಬರಕ್ಕಿಲ್ವಾ? ಸರಿ ಸರಿ, ಮುಂದುವರ್ಸವ. ನಿನ್ಗೂ ಗೊತ್ತಲ್ಲ ಹೇಳ್ಕೊಡಕ. ಓ ಸರಿ ಸರಿ, ಹೇಳ್ತೀನಿ ಬಿಡು. ಅದೇ ಹೇಳ್ಕೊದಕ್ಕ, ನಂಗೆ ಅಡ್ಗೆ ಮಾಡೋದು ಹೇಳ್ಕೊದು. ಯಾವ್ಯಾವ ಅಡ್ಗೆ ಬೇಕು ಹೇಳು, ಯಾವ್ಯಾವ ಅಡ್ಗೆ ಬೇಕು ಹೇಳ್ಕೊಟ್ಟನು. ಏನ್ ಕೇಸರಿ ಬಾತ್ ಮಾಡ್ಬೇಕಾ, ಉಪ್ಪಿಟ್ಟು ಮಾಡ್ಬೇಕಾ, ಇಲ್ಲ ಬಾದಾಮ್ ಪುರಿ ಮಾಡ್ಬೇಕಾ, ಚಕ್ಲಿ ಮಾಡ್ಬೇಕಾ, ಕೋಡ್ಬಳೆ ಮಾಡ್ಬೇಕಾ, ಕರ್ಜಿಕಾಯಿ ಮಾಡ್ಬೇಕಾ, ಇಲ್ಲ ಚಿಕನ್ ಸಾರು ಮಾಡ್ಬೇಕಾ, ಮಟನ್ ಸಾರು ಮಾಡ್ಬೇಕು, ಬೋಟಿ ಗೊಜ್ಜು ಮಾಡ್ಬೇಕು, ಕೈಮಾ ಸಾರು ಮಾಡ್ಬೇಕು, ಮೀನು ಸಾರು ಮಾಡ್ಬೇಕು, ಏನ್ ಮಾಡ್ಬೇಕು ಏನ್ ಮಾಡ್ಬೇಕು ಹೇಳು, ಎಲ್ಲ ಅಡುಗೆನೂ ಕಲ್ಸ್ಕೊಡ್ತೀವಿ. ಅಲ್ಯಾವುದು ನಮ್ಮ ಅಕ್ಕವ್ದು? ಅಯ್ಯಪ್ಪ, ಎತ್ತು ಅಲ್ಯಾವುದು ಕೈ ಎತ್ತಿ ಮುಗಿಬೇಕು ನಿಮ್ಗೆ, ಅತ್ತು ಅಲ್ಯಾವುದು. ಮತ್ತೆ ನಂಗೆ ಮಟನ್ ಸಾರು ಮಾಡೋದು ಕಲ್ತ್ಕೋದಕ್ಕ. ತಾರ, ಇವಳು ಫಾಸ್ಟಾಗಿ ಅವಳೆ, ಏನು ಮಟನ್ ಸಾರ್ಗೆ ಹೊಂಟೋಗ್ಬಿಟ್ಲಲ್ಲ, ಮಟನ್ ಸಾರ್ಗೆ ಹೊಂಟೋಗ್ಬಿಟ್ಲಲ್ಲ. ಕಾಕ, ಮಟನ್ ಸಾರು ಇಡ್ಲಿ ಫಸ್ಟು ಯಾವ್ದಾರು ಚಿಕ್ಕ ಅಡಿಗೆ ಮಾಡ್ಸಕ್ಕೆ ಕೈಲಿ ಮಾಡ್ತೀನಿ ತಾಳು. ಕಾಪಿ ಕಿಸಕ್ ಬಂದದ? ಹ್ಮ್ ಬದಕಿಲ್ಲ ತಾಪಿ ತೈತಕ್ಕೆ. ನೀ ಮಾಡೋದು ಗೊತ್ತಾ? ಹ್ಮ್ ಬದಕಿಲ್ಲ. ತಾಳೆಯ ಮಟನ್ ಹೆಸರು ಮಾಡ್ತೀನಿ ಅನ್ಕೊ ಹೋಯ್ತಾ ಇದೆಯಲ್ಲ ನೀನು, ಬುದ್ಧಿ ಇದ್ದದ ನಿಂಗೆ ಬುದ್ಧಿ? ಮೊದಲು ಸ್ಟಾರ್ಟಿಂಗ್ಗೆ ಟೀ ಕಾಫಿ ಮಾಡೋದನ್ನ ಕಲಿಬೇಕು, ಆಮೇಲೆ ಬೇರೆ ವಕ್ತನ ಮಾಡೋದು. ಅವ್ವ ಅದನ್ನು ಕಲ್ಸಿಲ್ವಾ? ನಮ್ಮವ್ವ ಕತ್ಕೋ ಕತ್ಕೋ ಅಂತ ಇತ್ತು ನನ್ನ, ನಾನೇ ಕತ್ಕಲ್ನಿಲ್ಲ. ಈಗ ಅಕ್ಕೆ ಅಕ್ಕ ನತ್ನಕ್ಕ ಕಲ್ತ್ಕೊತದೆ ಅನ್ಬಿಟ್ಟು ಅಮ್ಮ ಹೇಳ್ತು, ನೀನ್ ಹೇಳ್ದಂಗೆ ನಾನು ಕೇಳ್ತೀನಿ. ನೋಡು, ನೀನು ನಾವು ಅಡುಗೆ ಕಲ್ಸ್ಕೊಡ್ಬೇಕು ಅಂದ್ರೆ ನಾವ್ ಹೇಳ್ದಂಗೆ ಕೇಳ್ಬೇಕು ನೀನು. ಏ, ನಾವ್ ಹೇಳ್ದಂಗೆ ಕೇಳ್ಬಿಟ್ಟು ಬೋಬಿಟ್ಟು ಅಕ್ಕವ್ರು ಹಿಂಗಂದ್ರು ಹಂಗಂದ್ರು ಅಂದ್ರೆ ನಿಮ್ಮ ಅಮ್ಮನ ಜೊತೆ ನಿನ್ ಗಂಡನ ಜೊತೆ ಹೇಳಂಗಿಲ್ಲ. ಅಂತದಿ ಯಾರಿಗೂ ಹೇಳಕ್ಕಿಲ್ಲ. ಹೇಳಕ್ಕಿಲ್ಲ ತಾನೇ? ಭಾಷೆ ಕೊಡು. ಇದ್ವಾಗ್ಲೂ ಹೇಳಕ್ಕಿಲ್ಲ, ಯಾರಿಗೂ ಹೇಳಕ್ಕಿಲ್ಲ. ಯಾ ಒಂದ್ ಕೆಲಸ ಮಾಡು, ನಿನ್ ಗಂಡನ ಮೇಲೆ ಆಣೆಗುವೆ ನಾವ್ ಏನೇ ಮಾಡಿದ್ರು ಹೇಳಕ್ಕಿಲ್ಲ ಅಂತ ಹೇಳು. ಏನ್ ಅಡಿಗೆ ಮಾಡಿದ್ವೆ ಸರಿ ಹೋದ್ರು ನಿಮ್ಗೆ, ಅದೊಂದು ಚೆನ್ನಾಗಿಲ್ಲ ಅಂದ್ರುವೆ ಏನಂದಿ? ಹೇಳ್ಕೊತ್ತು ನಾನು ಮಾಡ್ದೆ ಅಗ್ಗೆಯ ಅಂತೀನಿ. ಹಿಂಗಂದ್ರೆ ನಾವೇ ಕೇಳ್ಕೊಡವ, ನೀವು ನನ್ ಬಯಸ್ಬೇಕಂದ್ರೆ ನಾವೇ ಹೇಳ್ಕೊಡಕ್ಕಿಲ್ಲ. ಮತ್ತೆ ನಾನು ಇನ್ನೊಂದ್ ಮಾಡ್ಬೇಕು. ತಂಟೆನೂ ಬೇಡ, ತಗ್ಗಳು ಬೇಡ, ನಿನ್ಗೆ ಅಡಿಗೆ ಮಾಡೋದು ಹೇಳ್ಕೊಡೋದು ಬೇಡ, ನಿನ್ ಕೈಲಿ ಬಯಸ್ಕೊಳ್ಳೋದು ಬೇಡ, ನಮ್ಗೆ ಬೇಡಕ್ಕೆ ಬೇಡ, ನಾವೇನೋ ಮಾಡ್ಕೊತೀವಿ, ಬೆಳಿಗ್ಗೆ ತೊಳ್ಕೊಂಡ್ ಬಿದ್ದಿರುವಾಗು. ಅಕ್ಕ ಅಕ್ಕ ನತ್ನಕ ನತ್ನಕ ನಿನ್ ತಾಯಿ ಮುಗಿದು ಕೇಳ್ಕೊತೀನಿ, ನಂಗೆ ಅಗ್ಗೆ ಮಾಡೋದು ಕಲ್ತ್ಕೋದಕ್ಕ. ಅಮ್ಮವರೆಲ್ಲ ಎಲ್ಲವ್ರೆ ನಾನು ಅಗ್ಗೆ ಮಾಡೋದು ಕಲ್ತ್ಕೋಬೇಕು, ದೊಡ್ಡ ಮನೆ ಕಟ್ಬೇಕು ನಾನು, ಆಮೇಲೆ ಊಟನೆಲ್ಲ ತಗೊಂಡೋಗ್ಬೇಕು, ಊದೋದೆಲ್ಲ ನೋಡ್ಬಿಟ್ಟು ಮಾಲ ತನ್ನಗಗ್ಗೆ ಮಾತಲ್ಲ ಮಾಲ ತನ್ನಗಗ್ಗೆ ಮಾತಲ್ಲ ಅಂತ ಒದ್ಲಬೇಕು ನನ್ನ, ಹಂಗ್ ಮಾಡ್ಬೇಕಂತ ನಾನು ತಾವ್ದಮ್ಮ ಹೇಳೋದು ಕಣಕ್ಕ. ನನ್ ಮಾತು ಕೇಳಕ್ಕಿಲ್ಲ ಅಂತಿದ್ದಿ? ಇಲ್ಲ ಕಣಕ್ಕ, ನೀನು ಹೇಳ್ದಂಗೆ ಕೇಳ್ಕೊಂಡಿರ್ತೀನಿ. ನಿಜವಾಗ್ಲೂ ನೀನು ಯಾರಿಗೂ ಹೇಳಕ್ಕಿಲ್ಲ ತಾನೆ? ಇಲ್ಲ, ಯಾರಿಗೂ ಹೇಳಕ್ಕಿಲ್ಲ. ಏನ್ ಅಕಸ್ಮಾತು ಅಕ್ಕ ಹಿಂಗ್ ಹೇಳ್ಕೊಟ್ಲು ಹಂಗ್ ಹೇಳ್ಕೊಟ್ಲು ಅಂತ ಅಂದ್ಬಿಟ್ರೆ ನಿನ್ ಗಂಡ ಸತ್ತೋಗ್ಬಿಡ್ತಾನೆ. ಆ ಗಂಡ ತತ್ತೋಗ್ಬಿಟ್ಟನೆ ನನ್ ಬಿಟ್ಬಿಟ್ಟು. ನತ್ನಕ ಗಂಡ ತತ್ತೋಗೋದು ಬ್ಯಾಡ, ಗಂಡ ಇರ್ಬೇಕು ನಂಗೆ. ನನ್ ಗಂಡ ಇರ್ಬೇಕು, ತತ್ತೋಗೋದು ಬ್ಯಾಡ. ನಾನು ಕುಲ್ಲ ಗಂಡಂಗೆ ಓದ್ಕದ ಕತ್ತ ಪತ್ಕೊಂಡು ಮಧ್ಯೆ ಮಕ್ಕೊಂಡು ನಾನು ಇವನಿ ನಾನು ತತ್ತೋಗಕ್ಕೆ ಬುಡಕ್ಕಿಲ್ಲ. ಗಂಡನ್ನ ಗಂಡಂಗೆ ಓದ್ಕದ ಏನಾದ್ರು ಮಾಡ್ತೀನಿ ನಾನು. ಎಪ್ಪತ್ತಿವ ಪರಮಾತ್ಮ, ಗಂಡ ತತ್ತೋಗ್ಬಿಟ್ಟನ ನಾನು ಹೊಗ್ಗೆ ಮಾಡಿದ್ರೆ ಅಪ್ಪ ಇಲ್ಲ, ನೀನು ಹೇಳ್ದಂಗೆ ಕೇಳ್ತೀನಿ, ಯಾರಿಗೂ ಹೇಳಕ್ಕಿಲ್ಲ ನಾನು. ನೀನು ಹೇಳ್ದಂಗೆ ಕೇಳಿದೆ ತತ್ತೋಗಕ್ಕಿಲ್ಲ ತಾನೆ? ನೀನೇನಾದ್ರು ಮಾಯಮಂತ ಮಾಡ್ಬಿಟ್ಟಿದ್ಯಲ್ವಾ ನತ್ನಕ? ಕೇಳಿದ್ರೆ ನಾನು ಯಾಕೆ ಮಾಯ ಮಂತ್ರ ಮಾಡನಿ? ನಾನು ಮಾಯನು ಮಾಡಕ್ಕಿಲ್ಲ, ಮಂತ್ರನೂ ಮಾಡಕ್ಕಿಲ್ಲ. ನಾನು ಹೇಳ್ಕೊಡ್ತೀನಿ, ಹೋಗ್ಲಿ ಪಾಪ ನಿನ್ ಗಂಡ ಬದಿ ಕಳ್ಳಿ, ಸತ್ತೋಗ್ಬೇಡ್ದು ನಿನ್ ಗಂಡ ಅನ್ಬಿಟ್ಟು ಏನೋ ಒಂದು ಒಳ್ಳೇದಾಗಿ ಹೇಳ್ಕೊಡ್ತೀನಿ ಅಡುಗೆ ಮಾಡೋದ. ಅರ್ಥ ಆಯ್ತಾ? ತಪ್ಪು ಸರಿಯಾದ್ರೆ ಯಾರಿಗಾರ ಹೇಳೋದ್ರ ನಿನ್ ಗಂಡ ಸತ್ತೋದ್ ಗ್ಯಾರಂಟಿ, ಏನು ಹೇಳಂಗಿಲ್ಲ, ಸರಿಯಾ? ಅದಿ ಕನಕ, ಹಂಗೆ ಮಾಡ್ತೀನಿ ಅದಿ ಕನಕ. ಸರಿಯಾ? ಅರ್ಥ ಆಯ್ತಾ? ಅರ್ಥ ಆಯ್ತು ಕನಕ. ನಾಳೆಯಿಂದ ನಿಂದೆ ಕೆಲಸ ಎಲ್ಲವ, ನಾವ್ ಹೇಳ್ಕೊಡ್ತೀವಿ ಅಷ್ಟೇ. ನಾವ್ ಏನ್ ಮಾತಾಡಿದ್ರು ಹೇಳಂಗಿಲ್ಲ, ನೀನ್ ಕೆಲಸ ಕಲ್ತ್ಕೋಬೇಕು ಅಷ್ಟೇ. ಅದಿ ಕನಕ, ನಮ್ ಕೆಲಸ ಕತ್ಕೋಬೇಕು ಅಷ್ಟೇ. ಮುಂದುವರಿಯುವುದು ಇನ್ನೆಂತಪ್ಪ? ನೀನು ನೋಡಿ, ನಾಳೆಯಿಂದ ನಾನು ಟೀ ಮಾಡೋದು, ಕಾಫಿ ಮಾಡೋದು, ಎಲ್ಲ ಕತ್ತ ಮಾಡೋದು ಎಲ್ಲಾನು ಕತ್ಕತ್ತೀನಿ. ಮತ್ತೆ ನಾನು ಏನಾದ್ರು ತಪ್ಪು ಮಾಡ್ಬಿಟ್ರೆ ನನ್ನ ಗಂಡ ತತ್ತೋಗ್ಬಿಟ್ಟನಂತೆ. ಅಕ್ಕ ನಾನು ನಮ್ಮ ನತ್ನಕ ಎದ್ದಂಗೆ ಕೇಳ್ಕೊಂಡು ಇರ್ತೀನಿ, ಕೇಳ್ಕೊಂಡು ಕೇಳ್ಕೊಂಡು ಇಟ್ಕೊಂಡು ಕಲ್ತನ್ನೆಲ್ಲಾನು ಕತ್ಕತ್ತೀನಿ ಕಣಪ್ಪ. ದಯವಿಟ್ಟು ನೀವು ತಪ್ಪತ್ತು ಮಾಡಬೇಕು ಆಯ್ತಾ? ನಾನು ನಿಮ್ಗೆ ಇಟ್ಟಾಗಂಗೆ ವಿಡಿಯೋ ಮಾಡ್ಕೊಂಡು ಹೋಗ್ತೀನಿ. ಎಲ್ಲಾದ್ರೂ ನಮ್ದು ಕದ ಧನ್ಯವಾದಗಳು. ಹಂಗೆ ಅಲ್ಲಿ ತೂಗು ತಪ್ಪತ್ತು ಮಾಡಿ.